ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಮಧ್ಯಾಹ್ನ ಟೈಮ್ ಎರಡು ಗಂಟೆ ಆಗೈತ್ರಿ ಈಗ. ಇವತ್ತಿನ ಕೆಲಸ ಏನೇನು ಆಗೈತೆ ಅಂತೇಳಿ ನೋಡೋಣ ರೀ. ಮತ್ತು ಒಂದು ರೆಸಿಪಿ ಶೇರ್ ಮಾಡತ್ತೀನಿ, ಆದ್ರೆ ಏನೋ ಮರ್ತ ಬಿಟ್ಟು ಅಂದ್ರೆ ಮಾಡಿದ ಮ್ಯಾಗ ನಿಮ್ಗೆ ತೋರ್ಸಾತನ ನೋಡ್ರಿ. ಮತ್ತು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನೋಡ್ರಿ.
ನಮಸ್ಕಾರ ಎಲ್ಲರಿಗೂ. ನೋಡಿರಿ, ಇಲ್ಲಿ ನಾನು ಬೆಳಗ್ಗೆ ಎದ್ಗುಳಿನ ಬೆಳಗ್ಗೆ ಕಸ ಹೊಡೆದ, ಪರ್ಸಿ ಎಲ್ಲ ಒರೆಸಿ, ತಲೆ ಸ್ನಾನ ಮಾಡಿ ಪೂಜೆ ಮಾಡ್ತೇನೆ ಗುರುವಾರಕ್ಕೊಮ್ಮೆ. ಏನಂತಂದ್ರೆ ನನಗೆ ನಿಮ್ಮ ಎಲ್ಲರಿಗೂ ಹೇಳ್ಬೇಕಂತಂದ್ರೆ, ಮೊದಲಿಂದ ನಾನು ಈ ರಾಯರ ಪೂಜೆ ಮಾಡೋದು, ವಿಡಿಯೋಗಳ್ನ ಅವ್ರ ಗುರುವಾರಕ್ಕೊಮ್ಮೆ ಎಲ್ಲ ಸ್ಟೇಟಸ್ ಇಟ್ಕೋದನ್ನು ಎಲ್ಲ ನೋಡ್ಕೋತಿದ್ನಿ. ಆದ್ರೆ ಅದ್ರ ಬಗ್ಗೆ ಹೆಚ್ಚು ನನಗೆ ಈ ರಾಯರ ಇದ್ರ ಅಲ್ಲಿ ಹೋಗಬೇಕು, ಅವ್ರನ್ನ ಮೂರ್ತಿ ತರಬೇಕು ಅನ್ನೋ ಏನೊಂದು ಇದು ನನ್ನ ತಲೆ ಒಳಗೆ ಇಲ್ಲರಿ. ಆದ್ರೆ ಇತ್ತೀಚಿನ ದಿನದಾಗ ನನ್ನ ಕನಸಿನ್ಯಾಗ ಒಂದು ಎರಡು ಸಲ ರಾಯರು ಬಂದಂಗೆ ಅನಿಸ್ತು. ಅದೇ ರೀತಿ ನಮ್ಮ ಅವ್ವಾರು ಹೋಗಿದ್ರು ರೀ ಇದಕ್ಕೊಮ್ಮೆ. ಅವಾಗ ನನಗೆ ಮೂರ್ತಿ ತೊಗೊಂಬಾದು ಅನ್ನೋದು ಏನು ಇಲ್ಲೇ ಇಲ್ಲ ರೀ, ಹೇಳಲಿಲ್ಲ ರೀ ನಾ. ಯಾವ ಯಾವಾಗಾರ ಹೋದ್ರೆ ಆತು ಬಿಡು ಅಂತ ಹಿಂಗೆ ಇದು ಮಾಡ್ಕೊಂಡಿದ್ನಿ. ಆದ್ರೆ ನಮ್ಮ ಎದ್ರಿಗೆ ಆಂಟಿ ಹೊಂಟಿದ್ರು. ನಾ ಹಿಂಗೆ ಅನ್ಕೊಂಡನು ಅವತ್ತು ಕನಸ್ನ್ಯಾಗ ಬಂದಾರೋ ಆಂಟಿ ಒಂದು ಎರಡು ದಿನಕ್ಕೆ ಹೊಂಟಾರು. ಅಯ್ಯೋ ನಾ ಇದಕ್ಕೆ ಹೋಗಿ ಬರತ್ತನೋ, ಎಲ್ಲೇ ಮಂತ್ರಾಲಯಕ್ಕೆ ಹೊಂಟೇನು ಅಂದ್ರೆ, ಆಂಟಿ ನಂಗೆ ಒಂದು ಮೂರ್ತಿ ತಂದು ಕೊಡಿರಿ ಅಂತ ಹೇಳಿ. ಆಮೇಲೆ ರಾಯರಿಗೆ ಏನನ್ನಿ, ನೀವು ಬರತ್ತೀರಿ, ನೀವು ಇಷ್ಟಪಡುವಂಥ ನಿಮ್ಮ ದೇವರು ನಮ್ಮ ಮನೆಗೆ ಬರ್ಬೇಕಂದ್ರೆ ರಾಮ ಮತ್ತು ಕೃಷ್ಣ ಇಬ್ಬರು ಕೂಡ ನಮ್ಮ ಮನೆಗೆ ಬಂದರು. ಅದನ್ನು ಕೂಡ ನಿಮ್ಗೆ ತೋರಿಸ್ತಾನು. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮಧ್ಯಾಹ್ನ ಎರಡು ಗಂಟೆ ಆಗೈತ್ರಿ. ಎಲ್ಲ ಕ್ಲೀನಿಂಗ ಅದು ಎಲ್ಲ ಕೆಲಸ ಮುಗೀತು. ಇವತ್ತು ಗುರುವಾರ ಇದ್ದ ಸಂಬಂಧ ಏನಂದ್ರೆ ಯಜಮಾನ್ರು ಒಂದು ಸ್ವಲ್ಪ ಬೆಳಗಾವಿ ಹೋಗಿದ್ರು, ಕೆಲಸ ಇತ್ತು. ಆಕೆ ಅಜ್ಜಿನ ಕೆಲಸ ಮಾಡ್ತಾಳಲ್ರಿ ಹೆಲ್ಪರ್, ಆಕಿ ಊರಿಗೆ ಹೋಗ್ಯಾಳು. ಅಜ್ಜಿ, ನಾನು, ನಮ್ಮ ಸಮ್ಮು ಅಷ್ಟೇ ಮೂರು ಬಂದಿದ್ದೇವೆ. ಮತ್ತು ಹೆಂಗಾರು ಇವ್ರು ಎಲ್ಲರೂ ಇರ್ತಾರಂತೇಳಿ ನಾನು ಸ್ವೀಟ್ ಮಾಡೀನಿ. ಇಲ್ಲೇ ರಾಗಿ ಆಮ್ಲಿ ಮಾಡಕ್ಕಿಟ್ಟನು. ಆನಂತರ ಸ್ವೀಟ್ ಏನು ಮಾಡಿದ್ನಿ ಅಂತ ತೋರಿಸ್ತಾನೆ ನೋಡ್ರಿ. ಇನ್ನೊಂದು ನೋಡ್ರಿ, ಎಲ್ಲ ನಾವು ಎಲ್ಲಕ್ಕೂ ಇದೊಂದು ಸ್ವಲ್ಪ ಉಕ್ತತಂತೆ ಪ್ಲೇಟ್ ಮುಚ್ಚಲ್ಲ. ನನ್ನ ಎಲ್ಲ ಅಡುಗೆ ಒಳಗೆ ನೋಡ್ರಿ ಪ್ಲೇಟ್ ಮುಚ್ತಾನು, ಯಾಕಂದ್ರೆ ಹುಳ ಹುಪ್ಟಿ ಬೀಳ್ತೈತೆ ಅಂತೇಳಿ. ಮತ್ತು ಇನ್ನೊಂದು ನಾನು ಇಂಥದ್ದೊಂದು ಉಪ್ಪು ಹಾಕುವಂಥ ಡಬ್ಬಿಯನ್ನು ಆರ್ಡ್ರ್ ಮಾಡ್ಯಾನು. ಅದು ಬರ್ವಾತು, ಅವ್ರು ಬರೋ ಮಟ ಹೊರಗಿಟ್ಟನು ನೋಡ್ರಿ. ಅದು ಬಂತಂದ್ರೆ ಇವತ್ತು ಬರ್ತೈತಿ, ಇಪ್ಪತ್ತನೇ ತಾರೀಕು ಬರ್ತೈತೆ ಅಂತೇಳಿ ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿದ್ನಿ. ಇದನ್ನು ಮೊನ್ನೆ ನಮ್ಮ ಮಡ್ಡಿ ಬಸವನ ಜಾತ್ರೆ ತೊಗೊಂಡಿದ್ನಿ, ನಮ್ಮ ಬೈಲಹೊಂಗಲ ಜಾತ್ರೆಯಾಗ. ಇನ್ನೊಂದು ತೊಗೋದಿತ್ತು ಅನ್ಸಾಕತ್ತು ನನಗೆ, ಯಾಕಂದ್ರೆ ಉಪ್ಪನ್ನು ಪೆಸ್ಲಿ ಡಬ್ಬೆ ಹಾಕಬೇಡ ಅನ್ನತ್ತಾರು. ಊಟದ ಹಾಕೇನು ಸಣ್ಣೊಂದು ಇಲ್ಲ ಡಬ್ಬಿ ಇಲ್ಲ ಥರ ಆಕಾಶಿನಾಗ ಅಂದ್ರೆ ಆರ್ಡ್ರ್ ಮಾಡೇನು. ಈಗ ಈ ಪಾಯಸ ಯಾವ್ದು ಅನ್ನೋದನ್ನು ಕಾಮೆಂಟ್ ಮಾಡಿರಿ. ಅಗದಿ ಮಸ್ತ್ ಆಗೈತಿ. ಯಾವ್ದಂತಂದ್ರೆ ಸಾಬುದಾನಿ ಮತ್ತು ಶಾವ್ಗೆ ಹಾಕಿ ಪಾಯಸ ಮಾಡೇನು. ಅಗದಿ ಭಾರಿ ಮಸ್ತ್ ಆಗೈತೆ ನೋಡ್ರಿ. ಸ್ಮೆಲ್ ಅಂತೂ ಭಾರಿ ಮಸ್ತ್ ಘಮ ಘಮ ಬರತೈತಿ. ಇದಕ್ಕೆ ಒಂದು ಸ್ವಲ್ಪ ಹಿಂದಡೆ ಹಾಲು ಕಾಶಿ ಹಾಕ್ತಾನು. ಹಾಲು ಈಗೇನು ಹಾಕಿಲ್ಲ, ಹಿಂದಡೆ ಹಾಕಿರತ್ತಂತೇಳಿ. ಆನಂತರ ಇಲ್ಲೊಂಥರ ಸಾಂಬಾರು ಮಾಡ್ಯಾನ ನೋಡ್ರಿ, ಸಾಂಬಾರು. ಇಲ್ಲೇ ಜೀರಾ ರೈಸ್ ಮಾಡ್ಕೊಂಡನು. ಅಂದ್ರೆ ನಾವು ಮನ್ಯಾಗ ಕಡಿಮೆ ಜನ ಇದ್ದಾಗ ಹಿಂಗೆ ತಿನ್ಬೇಕಂತಂದ್ರೆ ಜೀರಾ ರೈಸ್ ಮಸ್ತ್ ಬರ್ತೈತಿ ನೋಡ್ರಿ. ಜೀರಾ ರೈಸ್ ಸೂಪರ್ ಆಗೈತಿ. ಇದ್ರಾಗ ಒಂದು ಸ್ವಲ್ಪ ಪಲಾವ್ ಎಲೆ, ಆನಂತರ ಚಕ್ಕರೆ ಮೊಗ್ಗು ಇಂಥವೆಲ್ಲ ಹಾಕಿ ಮಾಡಿರಿ, ಭಾರಿ ಸೂಪರ್ ಆಗಿರ್ತೈತಿ.
ಗೀ ರೈಸ್ ಅನ್ಬೋದು, ಜೀರಾ ರೈಸ್ ಅನ್ರಿ. ಯಾಕಂತಂದ್ರೆ ಒಂದು ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಕೊಟ್ಟೆ ನೋಡ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇದು ಏನು ಹಾಕಿಲ್ಲ, ಇಷ್ಟ ಸಾಂಬಾರು ಐತಿ, ಅದಕ್ಕಾಗಿ ಇಷ್ಟ ಲೈಟಿಗೆ ಮಾಡ್ಯಾನು. ಈಗ ನನ್ನ ಮಗಳನ್ನ ಕರ್ಕೊಂಬಂದು ಮಧ್ಯಾಹ್ನ ಊಟ ಚಾಲೂ ಆಕತಿ ನೋಡ್ರಿ. ಆಮ್ಲಂತಿ ಕುದಾತೈತಿ. ಆಮ್ಲಿ ಯಾಕೆ ಮಾಡತ್ತಂದ್ರೆ ಬಿಸಿಲಿಗೆ ರಾತ್ರಿ ಊಟ ಹೆಚ್ಚು ಹೋಗಂಗಿಲ್ಲ. ಈವ್ನಿಂಗ್ ಟೈಮ್ ಒಂದು ಗ್ಲಾಸ, ರಾತ್ರಿ ಒಂದು ಗ್ಲಾಸ್ ಕುಡಿದ್ರೆ ಊಟ ಸ್ಕಿಪ್ ಮಾಡ್ಬೋದು. ಅದಕ್ಕಾಗಿ ಆಂಬ್ಲಿ ಮಾಡತ್ತನು. ಚಂದ ನಮಗೆ ಕುದಿಬೇಕ್ರಿ ಅದ. ಫ್ರೆಂಡ್ಸ ನೋಡಿರಲ್ರಿ, ಯಾರೆಲ್ಲ ಇನ್ನೊಂದು ಹೇಳ್ತಾನೆ ರೀ, ನಾನು ಇನ್ನು ಫ್ರಿಜ್ ಸ್ವಚ್ಛ ಮಾಡೀನಿ. ಏನು ರೀ ಫ್ರಿಜ್ ಸ್ವಚ್ಛ ಮಾಡಿದ್ ಕೂಡ ತೋರ್ಸತ್ತೀರಿ ಅನ್ಬೋದು. ಹೇಳ್ತೇನೆ ನಿಮಗೆ ಏನಂತೇಳಿ. ಇದೊಂದು ಫ್ಲಿಪ್ಕಾರ್ಟ್ ಒಳಗೆ, ಹಾಂ ಫ್ಲಿಪ್ಕಾರ್ಟ್ ಅಲ್ಲ, ಮಿಶೋ ಒಳಗೆ ಆರ್ಡ್ರ್ ಮಾಡೇನ. ಇಲ್ಲಿ ನಾವು ಏನಂತಂದ್ರೆ ಇದ್ರೊಳಗೆ ನಾಲ್ಕು ಬಾಕ್ಸ್, ಆರು ಥರ ಬಾಕ್ಸ್ ಅದಾವ ನೋಡ್ರಿ. ಈ ಥರ ಐತಿ. ನೀವು ಕೊತ್ತಂಬರಿ, ಹಸಿ ಶುಂಠಿ, ಏನಾರ ಹಿಂಗೆ ಹೆಂಚಿಟ್ಟು ಸಾಮಗ್ರಿ ಏನಾರು ಇದ್ರೆ ಇಡಾಕ ಇದು ಫ್ರಿಜ್ನಾಗ ಇಡಾಕಂತೂ ಸೂಪರ್ ಇರ್ತೈತಿ. ನಿಮ್ಗೆ ತೋರಿಸ್ತಾನೆ ನೋಡ್ರಿ ನಾ ಏನೇನು ಇಟ್ಟನ ಅಂಥೇಳಿ. ಸೊ ಇಲ್ಲೈತೆ ನೋಡ್ರಿ, ಅದ್ರ ಕೊಬ್ಬರಿ, ಹಸಿ ಶುಂಠಿ ಹಿಂಗೆಲ್ಲ ಬಾಕ್ಸ್ ಅದಾವ. ಯಾರಿಗ್ಯಾರ ಲಿಂಕ್ ಬೇಕಂದ್ರೆ ಕಾಮೆಂಟ್ ಮಾಡಿರಿ. ನೋಡ್ರಿ ಫ್ರೆಂಡ್ಸ, ಯಾರಿಗಾದ್ರೂ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ ಲಿಂಕ್ ಕಳ್ಸಂತೇಳಿ, ನಾನು ಲಿಂಕನ್ನು ಕೊಡ್ತೇನೆ. ಯಾಕಂದ್ರೆ ಸ್ಟೀಲಿನ್ಕಿಂತ ಈ ಥರ ಪ್ಲಾಸ್ಟಿಕ್ ಡಬ್ಬಿನ ಇಡೋದು ಚಲೋ ಅಂಥೇಳಿ. ಇದು ನನ್ನ ಮಗಳು ಕಿತ್ತಾಳು, ಇದನ್ನು ನಮ್ಮ ಯಜಮಾನ್ರು ಕಿತ್ತಾಳು. ಫ್ರಿಜ್ ಅವರ ಇಬ್ಬರು ತಂದೆ ಮಗಳು ಕೂಡಿ ಹೊಸ ಕೊಡಿಸ್ಲಿ ಅಂತ ತಿತ್ತನ್ರಿ. ನೋಡ್ರಿ ಹೊಸ ತಗೋದಾರ ತೊಗೋಬೇಕನ್ನತು. ಯಾಕಂತಂದ್ರೆ ಇದು ಬಾಗ್ಲ ಕುಣ್ಸಾಕ ಬರತ್ತು. ಇನ್ನೊಂದು ಏನಂತಂದ್ರೆ ಇಲ್ಲಿ ಹಣ್ಣು ಇಟ್ಟಿರ್ತಾನೆ ರೀ. ಹಿತ್ತಲಾಗ ಒಂದು ನಾಯಿ ಬಂತಂದ್ರೆ ನನ್ನ ಮಗಳು ಏನು ಮಾಡ್ತಾಳು, ಇಲ್ಲಿ ಹಿಂಗೆ ಡೋರ್ ತೆಗಿತಾಳು, ನಾಯಿಗೆ ಓದೋದು ಆ್ಯಪಲ್ ಒಗಿತಾಳೆ ರೀ. ಆನಂತರ ಇಲ್ಲಿ ಲಾಕ್ ಇತ್ತು, ಆ ಲಾಕನ್ನು ಮುರಿದಾರು.
ಇವತ್ತಿನ ಅಡುಗೆ ಸಿಂಪಲ್ಲಾಗಿ ಜೀರಾ ರೈಸ್ ರೀ, ಆನಂತರ ಪಾಯಸ, ಅನ್ನ, ಸಾರು ಇಷ್ಟ ಆಯಿತು. ವ್ಲಾಗ ಇಲ್ಲಿಗೆ ಮುಗಿಸ್ತಾನೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕನು. ಬಾಯ್ ರೀ ಎಲ್ಲರಿಗೂ.